ನನ್ನ ಹೆಸರು ಚಂದನ. ನಾನು K P S Udaipura ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಈ ದಿನ ಕಲೋತ್ಸವದಲ್ಲಿ ಗಾಯನ ವಿಭಾಗದ ಜನಪದ ಗೀತೆಯಾದ ಹಾವಾದ್ರೂ ಕಚ್ಚಬಾರ್ದ ಎಂಬ ಗೀತೆಯನ್ನು ಹಾಡುತ್ತಿದ್ದೇನೆ. ನಾನಾ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ ತಂದನ್ನ ತಾನಾನ ತಂದನಾನ ತಾನಾನ. ಕೇಳು ಕೇಳು ನನ್ನ ಕಂದ ಉದ್ನಳ್ಳಿ ಮಾರವ್ವ, ನನ್ನ ಗಂಡನಾದ ಮಂಜುಂಡೆ ನಂಜುಂಡೇಶ್ವರನು ಹೋಗಿ ಮೂರು ತಿಂಗಳಾಯ್ತಲ್ಲವ್ವ. ಅವನು ಹೋದಾಗಿನಿಂದ ನನ್ನ ಕಂದ ನನ್ನ ಹೊಟ್ಟೆಗೆ ಬಟ್ಟೆಗೆ ನೀರಿಂತೂ ಸೇರ್ತಿಲ್ಲಲ್ಲ ತಂಗಿ. ತಲೆಯಲ್ಲಿ ನೆರೆ ಬಂದಿರೋ ನನ್ನ ಮುದಿ ಸ ಮುದಿ ಸೌತಿರಿಗೆ ಹೊಲ್ಕೊಂಡು ಕುಂತಿದ್ದಾನಲ್ಲ, ಅವನ್ಗೆ ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕುಕ್ಕಬಾರ್ದ, ಹಾವಾದ್ರೂ ಕಚ್ಚಬಾರ್ದ ಚೇಳಾದ್ರೂ ಕುಕ್ಕಬಾರ್ದ, ಹೊಟ್ಟಿಯ ನೋವು ಬಂದು ಹಟ್ಟಿಯ ಹಿಡಿಯಬಾರ್ದ, ನಾಗರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನ್ ಸಾಯಂಗೊಡಿಯ ಬರಲಿಲ್ಲ ತಂಗವ್ವ tandanna tanana tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ. ಅಕ್ಕ ಹೇಳಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಅಕ್ಕ ಹೇಳಿದ ಮಾತ ಚಿಕ್ಕ ತಂಗ್ಯವ್ವ ಕೇಳಿ, ಒತ್ತನ್ನೇ ತೇರನ್ನೇರಿ ಹೊರಟಾಳೋ ತಂಗ್ಯವ್ವ tandanna tanana tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ tandanna tanana ತಂದನಾನ ತಾನಾನ. ನೇಸ್ರಾನ್ ಜಾಂಬುವಂತೆ ಕಲ್ಲು ನೀರು ಕರಗೋ ವ್ಯಾಳೆಯಂತೆ ಸಪ್ಪಟ್ಟು ಸರ್ರಾತ್ರಿಯಂತೆ ನಮ್ಮ ಉತ್ನಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರನನ್ನು ಯಾವ ರೀತಿ ಅತಿ ಪ್ರೀತಿಯಿಂದ ಕರಿತಿದ್ದಾಳಪ್ಪ ಅಂದರೆ, ಭಾವ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಂಭೋ, ಮಾತಿಗೆ ಮರುಳಾದೆ ಪ್ರೀತಿ ಉಳ್ಳರಸೆ ಮಾತನಾಡೋ, ಎದ್ದು ಬೀದಿಗೆ ಬಾರೋ ಮುದ್ದುಳ್ಳ ಮೊಗವ ತೋರೋ, ಪಚ್ಚೆಯ ತೆನೆಗಳು ನೀನೆ ಪಚ್ಚೆಯ ತೆನೆಗಳು ನೀನೆ, ಮೆಚ್ಚಿ ಮುಡಿಯೋಳು ನಾನೇ ಮೆಚ್ಚಿ ಮುಡಿಯೋಳು ನಾನೇ, ಎಚ್ಚಳಕಾರ ಮಾತನ್ನಾಡೋ ಶಿವನೇ ಮಾತನ್ನಾಡೋ. ಹೀಗೆಂದು ಉದ್ನಳ್ಳಿ ಮಾರಮ್ಮನವರು ಕರೆಯೋದು ಮೂರು ಮಾತು ಕರೆದು ಕೂಗೋದು ಮೂರು ಮಾತು ಕೂಗಿ ಹಿಂತಿರುಗಿ ಬರುವಳಲ್ಲೋ ರಂಬೆ ಉತ್ತರಳ್ಳಿ ಮಾರಿ tandanna tanana ಹಿಂತಿರುಗಿ ಬರುವಳಲ್ಲೋ ರಂಬೆ ಉತ್ತನಳ್ಳಿ ಮಾರಿ tandanna tanana tandanna tanana tandanana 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 tanana.